Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಮತ್ತಾಯ 28ನೇ ಅಧ್ಯಾಯ 20ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಯುಗದ ಸಮಾಪ್ತಿಯವರೆಗೂ ನಾನೇನು ಮಾಡ್ತೇನೆ, ನಿಮ್ಮ ಸಂಗಡಿಗನಾಗಿ ನಾನು ಇರ್ತೇನೆ, ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ ಎಂದು ಕರ್ತನು ಈ ವಚನದ ಮೂಲಕ ನಿಮ್ಮನ್ನು ಬಲಪಡಿಸ್ತಾ ಇದ್ದಾರೆ. ಇವತ್ತು ನಾವು ನೋಡುವಂಥ ಸಮಯದಲ್ಲಿ ಅನೇಕ ಜನರು ಇವತ್ತು ನಮ್ಮನ್ನು ಏನು ಮಾಡ್ತಾರೆ, ಕೈಬಿಟ್ಟು ಹೋಗ್ತಾರೆ, ತೊರೆದು ಹೋಗ್ತಾರೆ, ನಮ್ಮ ಸಂಗಡ ಅವರು ಇರುವುದಿಲ್ಲ. ಅನೇಕ ವರ್ತಿ ಹೇಳ್ತಾರೆ, ನಾನು ನಿನ್ನ ಸಂಗಡ ಇರ್ತೇನೆ, ನಾನು ನಿನ್ನ ಜೊತೆಯಲ್ಲಿ ಇರ್ತೇನೆ, ನಾನು ನಿನ್ನನ್ನು ನಡೆಸ್ತೇನೆ ಎಂದು ಅನೇಕರು ನಮ್ಮನ್ನು ನೋಡಿ ಹೇಳ್ತಾರೆ. ಆದರೆ ಸಮಯಗಳು ಬರುವಾಗ ಅವ್ರು ಏನು ಮಾಡ್ತಾರೆ, ನಮ್ಮನ್ನು ತೊರೆದು ಹೋಗುವವರಾಗಿದ್ದಾರೆ. ಆದರೆ ಕರ್ತನು ನಮ್ಮನ್ನು ಏನು ಮಾಡ್ತಾರೆ, ಸಂಗಡಿಗನಾಗಿ ನಡೆಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನೇ ನೀನು ನನ್ನ ಸಂಗಡಿಗನು ಸ್ವಾಮಿ, ಯುಗದ ಸಮಾಪ್ತಿಯವರೆಗೂ ನಾನು ನಿನ್ನ ಜೊತೆಯಲ್ಲಿರ್ತೇನೆ, ನಾನು ನಿನ್ನ ಸಂಗಡಿಗನಾಗಿ ನಡಿತೇನೆ ಅಂತ ನೀನು ಹೇಳಿದ್ಯಲ್ಲ ಸ್ವಾಮಿ, ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ಎಂದು ಕರ್ತನಿಗೆ ನಾವು ಹೇಳಬೇಕು. ಕರ್ತನೇ, ನೀನು ನನ್ನ ಕೈ ನಡೆಸು ಸ್ವಾಮಿ, ನನ್ನ ಈ ಒಂದು ಬಾಳ ಜೀವಿತದಲ್ಲಿ ದೇವರೇ ನೀನು ನನ್ನ ಜೊತೆಗಾರನಾಗಿರುವಂಥ ನಮ್ಮನ್ನು ನಾವು ದೇವರೇ ಒಪ್ಪಿಸಿಕೊಡುವಾಗ ಕರ್ತನು ನಮ್ಮ ಸಂಗಡಿಗನಾಗಿ ಯುಗದ ಸಮಾಪ್ತಿಯವರೆಗೂ ನಮ್ಮನ್ನು ನಡೆಸುವವರು ಆತನಾಗಿದ್ದಾರೆ. ಆದುದರಿಂದ ನಾವು ಕರ್ತನ ಮೇಲೆ ಹತ್ತುಕೊಳ್ಳಬೇಕು. ಕರ್ತನೇ, ನೀನು ನನ್ನ ಸಂಗಡಿಗನು, ಕರ್ತನೇ ನೀನು ನನ್ನ ಜೊತೆಗಾರನು, ಕರ್ತನೇ ನೀನು ನನ್ನ ಒಳ್ಳೆ ಸ್ನೇಹಿತನಾಗಿದೆ ಎಂದು ಕರ್ತನಿಗೆ ನಾವು ಹೇಳಬೇಕು. ಆಗ ಕರ್ತನ ಪ್ರಸನ್ನತೆಯು ನಮ್ಮ ಮೇಲೆ ಅದು ಇಳಿದು ಬರುವಂಥದ್ದಾಗಿದೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ, ನಿಮಗೆ ಸ್ತೋತ್ರ ರಾಜ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಮುಟ್ಟು ಸ್ವಾಮಿ. ನಿನ್ನ ಜನರ ಜೀವಿತದಲ್ಲಿ ದೇವರೇ ನಿನ್ನ ಪ್ರಸನ್ನತೆಯನ್ನು ಸುರಿಸು. ಯುಗದ ಸಮಾಪ್ತಿಯವರೆಗೂ ನಾನು ನಿಮ್ಮ ಸಂಗಡ ಇರ್ತೇನೆ ಅಂತ ಹೇಳಿದ ಪ್ರಕಾರವೇ ನಿನ್ನ ಜನರನ್ನು ನಿನ್ನ ಸಂಗಡಿಗನಾಗಿ ನೀನು ನಡೆಸು. ಅದಕ್ಕಾಗಿ ಸ್ತೋತ್ರ ಅಪ್ಪ. ಅದೇ ರೀತಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.